ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋವನ್ನು ನೋಡಿದೆ. ಏನಪ್ಪ ಅಂತಂದರೆ, ಅದು ಪರಪ್ಪನ ಅಗ್ರಹಾರ ಜೈಲಲ್ಲಿ ಉಮೇಶ್ ರೆಡ್ಡಿ ಮತ್ತು ಒಬ್ಬ ಭಯಾನಕ ಉಗ್ರ ಇಬ್ಬರೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಮೊಬೈಲನ್ನು ಉಪಯೋಗಿಸ್ಕೊಂಡು ಆರಾಮಾಗಿ ಜೈಲಲ್ಲಿ ಇದ್ದಾರೆ. ಉಮೇಶ್ ರೆಡ್ಡಿ ಅವನು ಯಾರೋ ಒಬ್ಬ ಉಗ್ರ, ಅವನು ಕೂಡ ಮೊಬೈಲ್ ಯೂಸ್ ಮಾಡಿಕೊಂಡು ಆರಾಮಾಗೇ ಇದ್ದಾರೆ. ಇದು ಸ್ನೇಹಿತರೆ ನಮ್ಮ ದೇಶದ ಅವಸ್ಥೆ ಅಂತಂದರೆ. ಏನಪ್ಪ ಅಂದರೆ ಅವಸ್ಥೆ ಅಂತಂದರೆ, ಉಮೇಶ್ ರೆಡ್ಡಿ ವಿಕೃತಕಾಮಿ. ಆತ ಏನು ಮಾಡಿರ್ತಾನೆ ಅಂತಂದರೆ, ಸುಮಾರು 18 ರೇಪ್ಗಳು ಮತ್ತು 20ಕ್ಕೂ ಹೆಚ್ಚು ಕೊಲೆಗಳನ್ನು ಮಾಡಿದ ಆ ವ್ಯಕ್ತಿಗೆ ಸುಮಾರು ಈತಂದು 1995ರಿಂದ ಇತಿಹಾಸ ಇದೆ. ಈತನನ್ನು ಸುಮಾರು 2006ರಲ್ಲಿ ಬಂಧನ ಮಾಡಿರ್ತಾರೆ. ಆತನಿಗೆ ಗಲ್ಲು ಶಿಕ್ಷೆ ಆಗಿರುತ್ತೆ. ಎಲ್ಲಿ? ಚಿತ್ರದುರ್ಗ ಡಿಸ್ಟಿಕ್ ಕೋರ್ಟಲ್ಲಾಗಿರುತ್ತೆ, ಹೈಕೋರ್ಟಲ್ಲಾಗಿರುತ್ತೆ, ಸುಪ್ರೀಂ ಕೋರ್ಟಲ್ಲೂ ಆಗಿರುತ್ತೆ. ಮತ್ತು ರಾಷ್ಟ್ರಪತಿಗಳು ಕೂಡ ಕ್ಷಮಾದಾನ ಕೊಟ್ಟಿರಲ್ಲ ಅಂತನೂ ಈಗ ಜೈಲಲ್ಲಿ ಆರಾಮಾಗಿ ಮೊಬೈಲ್ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇರೋದಾದರೆ ಯಾರು ತಾನೇ ಅಪರಾಧ ಮಾಡೋದಕ್ಕೆ ಹೆದರ್ತಾರೆ? ಇದೇನಾ ಜೈಲಿನ ವ್ಯವಸ್ಥೆ? ದುಡ್ಡು ಅನ್ನೋದೊಂದು ಕೊಟ್ಟುಬಿಟ್ರೆ ನಮ್ಮ ದೇಶದಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ ರೀ. ಕೈದಿ ಇದ್ದವನ್ನ ಆರಾಮಾಗಿ ಇಟ್ಕೊಂಡ್ಬಿಡ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿತ್ತು ದರ್ಶನ್ ವಿಷಯದಲ್ಲೇ ಏನು ದರ್ಶನ್ ಆರಾಮಾಗಿ ಸಿಗರೇಟ್ ಸೇದ್ಕೊಂಡು ಆ ಥರ ಎಲ್ಲ ಇದ್ರು. ಅದು ಯಾವಾಗ ಮಾಧ್ಯಮದಲ್ಲಿ ವೈರಲ್ ಆತೋ ಆಗ ಅದು ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸನ್ನು ಫಾಲೋ ಮಾಡಿದ್ರು. ಅವ್ರನ್ನ ಕೊನೆಗೆ ಬಳ್ಳಾರಿ ಜೈಲಿಗೆ ಹಾಕಿದ್ರು. ಆದರೆ ಈ ಉಮೇಶ ರೆಡ್ಡಿ ಇದಾನಲ್ಲ, ಇಂತಹ ಕುಖ್ಯಾತ ಅತ್ಯಾಚಾರಿ ವಿಕೃತ ಕಾಮಿಯನ್ನ ಯಾವ ರೀತಿ ನಡೆಸ್ಕೊಳ್ತಿದ್ದಾರೆ ಅಂತಂದರೆ, ಆರಾಮಾಗಿ ಮೊಬೈಲ್ ಕೊಡೋದು, ಸಂಬಂಧಿಕರ ಜೊತೆ ವಿಡಿಯೋ ಕಾಲಾಗಿ ಮಾತಾಡೋದು, ಇದನ್ನ ಯಾರು ಜೈಲ್ ಅಂತಾರೇನ್ರಿ? ಹಾಂ, ಸಿಂಗಲ್ ಸೆಲ್ಲಾಗೆ ಅವನೊಬ್ಬನಿಗೆ ಊಟ ಕೊಟ್ಟು ಅವನು ಅಲ್ಲೇ ಇರೋದನ್ನ ಜೈಲ್ ಅಂತಾರೆ. ಈ ರೀತಿಯಾಗಿರೋದಾದರೆ ಜೈಲಿಗೆ ಹೋಗೋಕ್ಕೆ ಯಾರು ತಾನೇ ಭಯ ಪಡ್ತಾರೆ? ಆತನಿಗೆ ಗಲ್ಲು ಶಿಕ್ಷೆ ಆಗಿದ್ದನ್ನು ಕೊನೆಗೆ ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತನೆ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಇಂತಹ ವಿಕೃತ ಕಾಮಿಗಳಿಗೂ ಕೂಡ ಲಾಯರ್ ಅನ್ನೋರು ವಾದಿಸ್ತಾರೆ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತು ಉಮೇಶ್ ರೆಡ್ಡಿ ಮಾಡಿರ್ತಕ್ಕಂಥದ್ದು ತಪ್ಪು ಕೆಲಸ ಅಂತ ಲಾಯರ್ಗೂ ಗೊತ್ತು. ಆದರೂ ಲಾಯರ್ ಯಾಕೆ ಅವ್ರ ಪರವಾಗಿ ವಾದ ಮಾಡಕ್ಕೆ ಹೋಗ್ತಾರೆ?
ಆರಾಮಾಗಿರ್ಬೋದಲ್ಲ. ಕೆಲವೊಂದು ಕೇಸ್ಗಳಿಗೆ ಲಾಯರ್ಗಳೇ ಡಿಸಿಷನ್ ತಗೊಂಡು ಇದ್ದಿದ್ದು ಇದೆ, ಇವ್ರ ಪರವಾಗಿ ಯಾರು ವಾದ ಮಾಡೋಕೆ ಹೋಗಬಾರ್ದು ಅಂತ ಹೇಳಿ. ಆದರೆ ಏನಾಗ್ತಿದೆ ಇಲ್ಲಿ? ಇದೇ ಸ್ನೇಹಿತರೆ ನಮ್ಮ ದೇಶದಲ್ಲಿ ನಡೀತಾ ಇರೋದು. ಮತ್ತೆ ಎಲ್ಲಾದರೂ ಒಂದು ಅತ್ಯಾಚಾರ ಮತ್ತು ಕೊಲೆ ಆಗಿರುತ್ತೆ ಅಂತಂದರೆ ಆ ಅಪರಾಧಿ ಯಾರು ಅಂತ ಗೊತ್ತಿರುತ್ತೆ, ಆತನಿಗೆ ಶಿಕ್ಷೆ ಆಗಲಿಕ್ಕೆ 20 ವರ್ಷ ಬೇಕು. ಎಕ್ಸಾಂಪಲ್, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಒಂದು ಹೊನ್ನಮ್ಮ ಅನ್ನೋ ದಲಿತ ಹೆಣ್ಣು ಮಗಳ ಹೆಂಗಸಿನ ಮೇಲೆ ಬರ್ಬರವಾಗಿ ಹತ್ಯೆಯಾಗಿತ್ತು. ಅದು ಬರಲಿಕ್ಕೆ 16 ವರ್ಷ, ಸುಮಾರು 16 ಅಲ್ಲ 15 ಅನ್ಕೊಂತೀನಿ. ಆಫ್ಟರ್ 15 ಇಯರ್ಸ್ ಆರೋಪಿಗಳಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಆಯಿತು. ಆರೋಪಿ ಏನಾದರೂ 60 ವರ್ಷದವನಾಗಿ ತಪ್ಪು ಮಾಡಿದ್ರೆ, ಜೈಲಿಂದ 60 ವರ್ಷದವನಾಗಿ ತಪ್ಪು ಮಾಡಿದ್ರೆ ಅಲ್ಲಿ ಅದು ತೀರ್ಪು ಬರೋ ಹೊತ್ತಿಗೆ ಅವನು ಸತ್ತೇ ಹೋಗಿರ್ತಾನೆ. ಈ ರೀತಿಯಾಗಿ ನಮ್ಮ ದೇಶದಲ್ಲಿದೆ ಸ್ನೇಹಿತರೆ. ಸೊ ಅದರಿಂದ ನಾನುಗಳು ಹೇಳೋದೇನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ ನ್ಯಾಯ ಸಿಗುತ್ತೆ ಅಂತ ನಂಬ್ಕೊಂಡು ಕೂತ್ರೆ ಬರೀ ನಂಬಿಕೆ ನಂಬಿಕೆ ಥರನೇ ಇರುತ್ತೆ ಸ್ನೇಹಿತರೆ, ಈಡೇರೋದಿಲ್ಲ. ಮತ್ತು ಇನ್ನೊಂದೇನಪ್ಪ ವಿಷಯ ನಮ್ಮ ದೇಶದಲ್ಲಿ ಅಂತ ನೋಡೋದಾದರೆ, ಸೆಲೆಬ್ರಿಟಿಗಳಿಗೆ ಒಂಥರ ರೂಲ್ಸು, ಕಾಮನ್ ಮ್ಯಾನ್ಗಳಿಗೆ ಒಂಥರ ರೂಲ್ಸು. ನೋಡಿ, ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋದರೆ VIP ಕೋಟ ಅಂತ ಹೇಳಿಬಿಟ್ಟು ಅವ್ರನ್ನ ಆರಾಮಾಗಿ ಬಿಟ್ಟು ಬಿಡ್ತಾರೆ ನಿಂತಿರೋರು. ಇದು ಏನು ಸೂಚಿಸುತ್ತೆ ಗೊತ್ತಾ? ಜನಗಳಿಗೆ ದೇವ್ರ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಏನು ದೇವರು ಅವ್ರಿಗೊಂಥರ ಇವ್ರಿಗೊಂಥರ, ದುಡ್ಡಿರೋರ್ಗೆ ದೇವರು, ಈ ರೀತಿಯಾಗಿ ಜನಗಳ ತಲೆನಲ್ಲಿ ಯಾವಾಗ ಬರೋಕ್ಕೆ ಶುರುವಾಗುತ್ತೋ ಆಟೋಮೆಟಿಕಲಿ ದೇವ್ರ ಮೇಲಿನ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಏನು ಹೇಳ್ತೀನಿ ಅಂದರೆ, ಈ ಸಂಸ್ಕಾರ ಸಂಸ್ಕೃತಿ ಉಳಿಬೇಕು ಅಂತಂದರೆ ಇಂಥದಕ್ಕೆಲ್ಲ ನಾವು ಸಹ ಸಪೋರ್ಟ್ ಮಾಡಬಾರ್ದು. ವಿಕೃತಕಾಮಿ ಉಮೇಶ್ ರೆಡ್ಡಿ ಅಂತ ಅವ್ರಿಗೆ, ಆತನನ್ನು ಯಾರು ಆತನಿಗೆ ಮೊಬೈಲ್ ಕೊಟ್ಟಿದ್ದು, ಆತ ಅಷ್ಟು ಆರಾಮಾಗಿರಲಿಕ್ಕೆ ಯಾರು ಆತನಿಗೆ ಫ್ರೀಡಮ್ ಕೊಟ್ಟಿದ್ದು, I don't know, ಗೊತ್ತಿಲ್ಲ. ಜೈಲಧಿಕಾರಿಗಳೇ ಇರ್ತಾರೆ ನೋಡಿ, ಇವರು ಮಾಡೋ ಕೆಲಸದಿಂದ ಜೈಲಧಿಕಾರಿಗಳಿಗೂ ಕೂಡ ತೊಂದರೆ. ಸೊ ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಚಾರವನ್ನು ನಾನು ಇದೇ ವಿಷಯದಲ್ಲೇ ಮಾತಾಡೋಣ ಅಂತ, ಇದೇ ವಿಡಿಯೋದಲ್ಲಿ. ಏನಪ್ಪ ಅಂತಂದರೆ, ರೈತರಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ. ಯಾಕೆ ಕೊಡಬೇಕು ಸ್ವಾಮಿ? ರೈತರು ಹೆಣ್ಮಕ್ಳನ್ನೇ ರೈತರಿಗೆ ಕೊಡ್ತಾ ಇಲ್ಲ.
ಬೇರೆ ಹೆಣ್ಮಕ್ಳನ್ನ ಯಾವ ರೀತಿ ಕೇಳ್ತೀರಿ? ಮಾತು ಮಾತಿಗೂ ನೀವುಗಳು IT BTಗೆ ಕಂಪೇರ್ ಮಾಡಿಕೊಂಡು ಮಾತಾಡ್ತೀರಿ. IT BTಗಿಂತ ನಾವೇನು ಕಡಿಮೆ ಇಲ್ಲ, ನಾವು ಅಷ್ಟು ದುಡಿತೀವಿ ಇಷ್ಟು ದುಡಿತೀವಿ ಅಂತ ಹೇಳಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಇದನ್ನ ಹಾಕೊಂಡು ನಾನು ನೋಡೇ ಇದ್ದೀನಿ. ಅಷ್ಟೆಲ್ಲ ದುಡಿಯೋದಾಗಿದ್ರೆ ಬೆಳಗಾವಿಯಲ್ಲಿ ಅಲ್ಲಿ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಕ್ಕಂಥ ಅವಶ್ಯಕತೆ ಆದರೂ ಏನಿತ್ತು ರೀ? ನಿಜಕ್ಕೂ ಕೂಡ ರಿಯಾಲಿಟಿಯನ್ನು ಒಪ್ಕೊಳ್ಳಿ. ರೈತರ ಕೆಲಸ ಅನ್ನೋದು ಕಷ್ಟ ಇದೆ, ಹಾಕಿದಂಥ ಬೆಳೆಗೆ ಬೆಲೆ ಸಿಗಲ್ಲ. ಈಗೆಲ್ಲ ಇರುವಾಗ ರೈತರನ್ನ ಹೆಣ್ಮಕ್ಳು ಯಾಕೆ ಮದುವೆ ಆಗಬೇಕು? ಯಾವ ಹೆಣ್ಮಗಳು ಒಪ್ಕೋತಾಳೆ ಮದುವೆ ಆಗಲಿಕ್ಕೆ? ಅದು ಬಿಸಿಲಲ್ಲಿ ಬೆವರು ಸುಡಿಸಿ ಇದು ಮಾಡೋಕ್ಕೆ ಯಾವ ಹೆಣ್ಮಕ್ಳು ಒಪ್ಕೋತಾಳೆ? ಅವರು ಮಾಡ್ತಿರೋ ಡಿಸಿಷನ್ ಕರೆಕ್ಟಾಗೇ ಇದೆ ಅಲ್ವಾ? ಈ ರಿಯಾಲಿಟಿಯನ್ನು ಯಾವಾಗ ಒಪ್ಕೊಳ್ಳಲ್ಲ, ಈ ರೀತಿಯಾದಂತಹ ಪ್ರಶ್ನೆಗಳು ಉತ್ಪತ್ತಿ ಆಗ್ತಲೇ ಇರ್ತವೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ ಈ ವಿಡಿಯೋ ಬಗ್ಗೆ? ದಯಮಾಡಿ ಕಾಮೆಂಟ್ ಮಾಡಿ ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.